Hello guys, welcome back to my channel. So guys, first time video ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಸೊ ಗೈಸ್, ಒಂದು ಅಫಿಷಿಯಲ್ ನ್ಯೂಸ್ ಬರ್ತಾ ಇದೆ ಬಿಗ್ ಬಾಸ್ ಅಂದರೆ ಗೈಸ್ ಬಿಗ್ ಬಾಸ್ ಇನ್ಸೈಟ್ ಕಡೆಯಿಂದ ನಮ್ಮ ವರ್ತೂರ್ ಸಂತೋಷ್ ಅವರು, ನಮ್ಮ ಹಳ್ಳಿಕಾರ್ ಒಡೆಯ ಏನಿದ್ದಾರೆ, ಸೊ ಅವ್ರು ಬಂದು ಇವಾಗ ಮನೆಯಿಂದ ಈಚೆ ಬಂದಿದ್ದಾರಂತೆ. ಸೊ ಅವ್ರು ಬಂದು ಇವಾಗ ಐದನೇ ಪ್ಲೇಸಲ್ಲಿ ಅಂದರೆ ಉಳ್ಕೋತಾರೆ ಬಿಗ್ ಬಿಗ್ ಬಾಸ್ ಮನೇಲಿ. ಸೊ ಇದಂಥ ಟಾಪ್ ಫೈವ್ ಕಂಟೆಸ್ಟೆಂಟ್ಗಳಲ್ಲಿ ಸಂಗೀತ, ವಿನಯ್, ಕಾರ್ತಿಕ್, ಪ್ರತಾಪ್ ಮತ್ತು ವರ್ತೂರ್ ಸಂತೋಷಲ್ಲಿ ವರ್ತೂರ್ ಸಂತೋಷ್ ಅವ್ರ ಮನೆಯಿಂದ ಈಚೆ ಬಂದಿದ್ದಾರೆ. ಸೊ ಚೆನ್ನಾಗಿ ಆಟ ಆಡಿದರು, ಅದ್ರ ಬಗ್ಗೆ ಮಾತಾಡೋಣ ಕ್ಲಿಯರಾಗಿ. ಗೈಸ್, ಅದಕ್ಕಿಂತ ಮುಂಚೆ ನಾನು ಮೊದಲೇ ಹೇಳಿದ್ದೆ, ಅಂದರೆ ಫಸ್ಟ್ ಫಸ್ಟ್ ಕಮೆಂಟ್ ಹಾಕುವಂಥ ಮೂರು ಜನಗಳ ಹೆಸರು ನಾನು ಹೇಳ್ತೇನೆ ಅಂತ. ಸೊ ಫಸ್ಟ್ ಕಮೆಂಟ್ ಹಾಕಿದ್ರು ಬಂದು ಗಸ್ಗೆ ಯಾರಪ್ಪ, ಕಿಶೋರ್ ಕುಮಾರ್ ಅಂತ. ಸೊ ಸೆಕೆಂಡ್ ಬಂದು ಇವರು ಯಾರಪ್ಪ, ಸಮರ್ಥ್ ಅಂತ ಬಂದ್ಬಿಟ್ಟು, ಅದಾದಮೇಲೆ ತರ್ಡ್ ಬಂದು ಅಜಯ್ ಅಜಯ್ ನಾಯಕ್ ಅಂತ. ಸೊ ಗೈಸ್, ಇವ್ರು ಫಸ್ಟ್ ಮೂರು ಜನ ಕಮೆಂಟ್ ಹಾಕ್ತಾರೆ. ಸೊ ನಿಮ್ಮ ಹೆಸರು ಕೂಡ ಹೇಳ್ಬೇಕಂತಂದರೆ ಫಸ್ಟ್ ಕಮೆಂಟ್ ಹಾಕಿ, ಸೊ ನೆಕ್ಸ್ಟ್ ವಿಡಿಯೋ ನಿಮ್ಮ ಹೆಸರು ಕೂಡ ಬರುತ್ತೆ. ಗೈಸ್, ಇವಾಗ ಎಲಿಮಿನೇಷನ್ ವಿಚಾರಕ್ಕೆ ಬಂದರೆ ಮೇ ಬಿ ಅಂದರೆ ನಾನು ಅನ್ಕೊಂಡ ಪ್ರಕಾರ ಅಂದರೆ ಸಂತು ವರ್ತೂರ್ ಸಂತೋಷ್ ಅವರು ಓಟ್ಸ್ಗಳು ಏನೋ ಜಾಸ್ತಿ ಬಿದ್ದಿರುತ್ತೆ ವಿನಯ್ ಅವ್ರಿಗಿಂತ ಅಂತ ಅಂದ್ಕೊಂಡಿದ್ದೆ ನಾನು. ಅದೇ ರೀತಿ ಜಸ್ಟ್ ಇವಾಗ ಒಂದು ವೀಡಿಯೋ ಕೂಡ ಮಾಡ್ಬಿಟ್ಟು ಹಾಕಿದ್ದೆ, ಅದರಲ್ಲೂ ಕೂಡ ಹೇಳಿದ್ದೆ ಅದೇ ನಾನು. ಮೇ ಬಿ ಅಂದರೆ ವಿನಯ್ ಅವ್ರು ಬಂದು ಐದನೇ ಪ್ಲೇಸಲ್ಲಿ ಬರ್ಬೋದು, ನಾಲ್ಕನೇ ಪ್ಲೇಸಲ್ಲಿ ಬಂದು ವರ್ತೂರ್ ಸಂತೋಷ್ ಅವ್ರು ಬರ್ಬೋದು ಅಂತ. ಬಟ್ ಮೇ ಬಿ ಓಟ್ಸ್ಗಳು ಕಡಿಮೆ ಬಂದಿದೆ ಅನಿಸುತ್ತೆ, ಅಥವಾ ಬಿಗ್ ಬಾಸ್ ಅವರೇ ಬೇಕಂತ ನಾಲ್ಕನೇ ಅಂದರೆ ಐದನೇ ಪ್ಲೇಸಿಗೆ ಕಳಿಸಿದ್ರು ಗೊತ್ತಿಲ್ಲ ನಮಗೆ. ಬಟ್ ಅಫಿಷಿಯಲ್ ನ್ಯೂಸ್ ಪ್ರಕಾರ ಅವರು ಈಚೆ ಬಂದಿದ್ದಾರೆ. ಗಸ್ ನಿಮ್ಗೆ ಅನಿಸುತ್ತೆ ಅಂದರೆ ಐದನೇ ಪ್ಲೇಸ್ ಓಕೆನಾ, ಅಥವಾ ಅವರು ಕೂಡ ನಾಲ್ಕನೇ ಪ್ಲೇಸ್ ಅಥವಾ ಮೂರನೇ ಪ್ಲೇಸಿಗೆ ಬರಬೇಕಿತ್ತು ಆಗಬಹುದು ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ. ಅಂದರೆ ಗೈಸ್, ಇವಾಗ ಮನೇಲಿರುವಂಥ ಇನ್ನೂ ನಾಲ್ಕು ಜನಗಳು ಕಂಪೇರ್ ಮಾಡಿಕೊಂಡ್ರೆ ಇವರ ಗೇಮ್ ಪ್ಲೇ ಸ್ವಲ್ಪ ಕಡಿಮೆನೇ ಇತ್ತು. ಯಾಕಂದರೆ ವಿನಯ್, ಸಂಗೀತ, ಪ್ರತಾಪ್ ಮತ್ತು ಇವರು ಕಾರ್ತಿಕ್ ಅವರಾಯಿತು. ಅಂದರೆ ಪ್ರತಾಪ್ದು ಕೂಡ ಸ್ವಲ್ಪ ಲೋ ಇತ್ತು. ಅಂದರೆ ಅವ್ರು ಮೂರು ಜನಕ್ಕೆ ಕಂಟ್ರೋ ಕಂಪೇರ್ ಮಾಡಿಕೊಂಡ್ರೆ, ವಿನಯ್, ಸಂಗೀತ, ಕಾರ್ತಿಕ್ ಕಂಪೇರ್ ಮಾಡಿಕೊಂಡ್ರೆ ಪ್ರತಾಪ್ ಮತ್ತು ವರ್ತೂರ್ ಅವ್ರದ್ದು ಅವರಿಬ್ಬರದ್ದು ಕೂಡ ಗೇಮ್ ಪ್ಲೇ ಸ್ವಲ್ಪ ಕಡಿಮೆನೇ ಇತ್ತು. ಸೊ ಮೇ ಬಿ ಹೇಳೋಕ್ಕೆ ಬರಲ್ಲ, ಮೇ ಬಿ ನೆಕ್ಸ್ಟ್ ಅಂದರೆ ಫೋರ್ತ್ ಪ್ಲೇಸಲ್ಲಿ ವಿನಯ್ ಬರ್ಬೋದು ಅನ್ಸುತ್ತೆ ನನ್ನ ಪ್ರಕಾರ. ಈಚೆ ವಿನಯ್ ಅಥವಾ ಪ್ರತಾಪ್, ಕಾರ್ತಿಕ್ ಯಾರ ತುಂಬ ಕನ್ಫ್ಯೂಸಿಂಗ್ ಇದೆ ಗೈಸ್. ಮೇ ಬಿ ನನ್ನ ಪ್ರಕಾರ ವಿನಯ್ ಅಥವಾ ಪ್ರತಾಪ್ ಬರ್ಬೋದು ಅನ್ಸುತ್ತೆ. ಸೊ ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಮೇ ಬಿ ತುಕಾಲಿ ಅವ್ರ ಜೊತೆ ಸ್ವಲ್ಪ ಕಡಿಮೆ ಫ್ರೆಂಡ್ಶಿಪ್ ಮಾಡಿಕೊಂಡು, ಅಂದರೆ ಅವ್ರ ಜೊತೆ ಇರೋದು ಓಕೆ, ಬಟ್ ಗೇಮ್ಸ್ ಅಂತ ಬಂದಾಗ ಅವ್ರನ್ನ ಬಿಟ್ಟು ಅಂದರೆ ಅವರ ಒಂದು ಒಪಿನಿಯನ್ ತಗೊಳ್ದೇನೆ ಸ್ವಲ್ಪ ಜಾಸ್ತಿ ಅವರ ಒಂದು ಓನ್ ಒಪಿನಿಯನ್ಗಳನ್ನ ತೊಗೊಂಡು ಅವ್ರು ಆಟ ಆಡಿದರೆ ಸೊ ಇನ್ನೂ ಅಂದರೆ ಅಂದರೆ ಗೈಸ್ ಮೇ ಬಿ ತರ್ಡ್ ಅಥವಾ ಫೋರ್ತ್ ಪ್ಲೇಸಲ್ಲಿ ಬರ್ತಾಯಿದ್ರು ಅನಿಸುತ್ತೆ. ಸೊ ಜಾಸ್ತಿ ಬೀನ್ ಬ್ಯಾಗ್ ಮೇಲೇ ಕಳೆದ್ಬಿಟ್ಟು ಅವರ ಒಂದು ಜಾಗನ ಅಂದರೆ ಅವರ ಒಂದು ಸಮಯನ ಸೊ ಅವ್ರ ಆಟ ಹಾಳು ಮಾಡ್ಕೊಂಡ್ರು ಅನಿಸುತ್ತೆ ನನ್ನ ಪ್ರಕಾರ. ಬಟ್ ಓಕೆ, ಅಂದರೆ ಅವರಿಬ್ಬರ ಫ್ರೆಂಡ್ಶಿಪ್ ಕೂಡ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ಅವ್ರಿಗೆ ಒಂದು ದುಡ್ಡಿನ ಅವಶ್ಯಕತೆ ಕೂಡ ಇದ್ದಿಲ್ಲ, ಯಾಕಂದರೆ ಅವರು ಕೂಡ ಒಬ್ಬ ದೊಡ್ಡ ಶ್ರೀಮಂತರು ಗೊತ್ತಿದೆ ನಿಮಗೆ. ಬಟ್ ಆದರೂ ಕೂಡ ಅವರ ಒಂದು ಅಂದರೆ ಅವ್ರೇನು ವಿನ್ ಆದರೆ ಅಲ್ಲಿ ಬರುವಂಥ ಅಲ್ಲಿ ಬರುವಂಥ ದುಡ್ಡಲ್ಲಿ ಒಂದು ರೂಪಾಯಿ ಕೂಡ ನಾನು ಇಟ್ಕೊಳ್ಳಲ್ಲ, ಎಲ್ಲ ದುಡ್ಡನ್ನು ಕೂಡ ಬ ಯಾರು ಇವಾಗ ರೈತರಿಗೆ ಕೊಡ್ತೀನಿ ಅಂತ ಹೇಳಿದರು. ಅದು ಕೂಡ ಒಂದು ಒಳ್ಳೆಯ ವಿಚಾರ. ಅಂದರೆ ಮೇ ಬಿ ಅದರಿಂದನೇ ನನಗೆ ಅವ್ರು ತುಂಬ ಲೈಕ್ ಆಗಿದ್ದರು. ನನಗೆ ಅವರು ಕಾರ್ತಿಕ್, ವರ್ತೂರು ರೈತರು ಇವ್ರು ಯಾರು ವಿನ್ ಆದರೆ ಸಖತ್ತಾಗಿ ಇಷ್ಟ ಆಗುತ್ತೆ. ಇನ್ಫ್ಯಾಕ್ಟ್ ಪ್ರತಾಪ್, ಸಂಗೀತ, ವಿನಯ್ ಯಾರಾದರೂ ಕೂಡ. ಸೊ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ ಇವಾಗಿರುವಂಥ ಐದು ಐದು ಜನ ಕಂಟೆಸ್ಟೆಂಟ್ಗಳು ಕೂಡ. ಸೊ ಮೇ ಬಿ ವರ್ತೂರ್ ಸಂತೋಷ್ ಅವ್ರಿಗೆ ಅಂದರೆ ನಿನ್ನೆ ಅಂದರೆ ನಿನ್ನೆ ದಿನ ತುಕಾಲಿ ಅವ್ರು ಬಂದ ಮೇಲೆ ತುಂಬ ತುಂಬ ಮಿಸ್ ಮಾಡ್ಕೊಂಡ್ರಂತೆ ತುಕಾಲಿ ಸಂತೋಷ್ ಅವ್ರನ್ನ. ಇನ್ಫ್ಯಾಕ್ಟ್ ಅವರು ಅಂದರೆ ವರ್ತೂರು ಒಬ್ಬರೇ ಹೋಗ್ಬಿಟ್ಟು ಬೀ ವರ್ತೂರು ಒಬ್ಬರೇ ಹೋಗ್ಬಿಟ್ಟು ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡಿದ್ರಂತೆ ಕಂಟಿನ್ಯೂಸ್ ಆಗಿ. ಇನ್ಫ್ಯಾಕ್ಟ್ ನೀವು ಸಂತೋಷ್ ಅವ್ರು ಈಚೆ ಬಂದ ಮೇಲೆ ಅಂದರೆ ತುಕಾಲಿ ಸಂತೋಷ್ ಈಚೆ ಬಂದ ಮೇಲೇ ಅಲ್ಲಿ ನೋಡಿರ್ಬೋದು, ಸೋಫಾ ಮೇಲೆ ಒಬ್ಬರೇ ಕೂತ್ಕೊಂಡು ಅಳ್ತಾ ಇರ್ತಾರೆ ಅವರು. ಸೊ ಅಂದರೆ ಒಂದು ಒಳ್ಳೆ ರೀತಿಯ ಫ್ರೆಂಡ್ಶಿಪ್ ಇದೆ. ಸೊ ಮನೆಯಿಂದ ಈಚೆ ಬಂದ ಮೇಲೆ ಕೂಡ ಅದು ಹಾಗೆ ಕಂಟಿನ್ಯೂ ಆಗುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ ಪರ್ಸ್ನಲಿ. ಗೈಸ್, ನಿಮ್ಗೆ ಏನಿಸುತ್ತೆ ಅಂದರೆ ಇವಾಗ ನಾಲ್ಕನೇ ಪ್ಲೇಸಲ್ಲಿ ಯಾರು ಬರ್ಬೋದು ಮತ್ತು ಮೂರನೇ ಪ್ಲೇಸಲ್ಲಿ ಯಾರು ಈಚೆ ಬರ್ತಾರೆ, ಸೊ ಸೆಕೆಂಡ್ ಮತ್ತು ಫಸ್ಟ್ ಯಾರು ಬರ್ತಾರೆ ಕಮೆಂಟ್. ಯಾರೋ ವಿನಯರ್ ಬರ್ತಾರೆ ಅನ್ಸುತ್ತೆ ನನ್ನ ಪ್ರಕಾರ. ಅದಾದಮೇಲೆ ಸೆಕೆಂಡ್ ಮತ್ತು ತರ್ಡ್ ಎರಡು ಪ್ಲೇಸಲ್ಲಿ ಮೇ ಬಿ ಕಾರ್ತಿಕ್ ಮತ್ತು ಪ್ರತಾಪ್ ಅಂತ ಅನ್ಕೋತೀನಿ. ಯಾಕಂದರೆ ಈಗ ರನ್ನರ್ ಅಪ್ ಪ ಕಾರ್ತಿಕ್ ಆದರೂ ಆಗ್ಬೋದು ಅಥವಾ ಪ್ರತಾಪ್ ಕೂಡ ಆಗ್ಬೋದು. ಸೊ ಮೇ ಬಿ ಅಂದರೆ ಬಿಗ್ ಬಾಸ್ ಅವ್ರು ತೋರಿಸ್ತಾ ಇರೋ ಪ್ರಕಾರ ನಾನು ತುಂಬ ಸತಿ ಹೇಳಿದ್ದೇನೆ, ಸಂಗೀತನೇ ವಿನ್ನರ್ ಮಾಡಬೇಕಂತ ತೋರಿಸ್ತಾ ಇದ್ದಾರೆ. ಯಾಕಂದರೆ ಅವರು ಕೂಡ ಒಬ್ಬ ಸ್ಟ್ರಾಂಗ್ ಕಂಟೆಂಡರು. ಗೈಸ್, ಈ ಸೀಸನಲ್ಲಿ ಸಂಗೀತ ವಿನ್ ಆಗಿಲ್ಲ ಅಂದರೆ ಸೊ ಮೇ ಬಿ ಗೈಸ್ ಅಂದರೆ ಮುಂದೆ ಬರುವಂಥ ಸೀಸನಲ್ಲೂ ಕೂಡ ಅಂದರೆ ಇವಾಗ ಯಾರಾದರೂ ಒಬ್ಬ ಯಾರಾದರೂ ಒಬ್ಬ ಹೆಣ್ಮಗಳು ವಿನ್ ಆಗಬೇಕಂತಂದ್ರೆ ತುಂಬ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಇವ್ರು ಆಡಿರೋ ರೀತಿ ಕೂಡ ಅದೇ ರೀತಿಯಾಗಿದೆ. ಇವಾಗ ಜಗಳ ಅಂತ ಬರಲಿ, ಫೈಟ್ ಅಂತ ಬರಲಿ, ಅಥವಾ ಏನು ಗೇಮ್ಸ್ ಅಂತ ಬರಲಿ, ಈ ವಾಯ್ಸ್ ರೇಸ್ ಮಾಡೋದು ಬರಲಿ, ಅವರೊಂದು ಸ್ಟ್ಯಾಂಡ್ ತೊಗೊಳ್ಳೋದು ಬರಲಿ, ಸಂಗೀತ ಅವರು ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ ಫಸ್ಟ್ ಡೇಯಿಂದನೂ ಕೂಡ. ಇನ್ಫ್ಯಾಕ್ಟ್ ವರ್ತೂರವರು ಮತ್ತು ನೀನು ಪ್ರತಾಪ್ ಅವ್ರದ್ದಾಯಿತು ಮತ್ತು ನಮ್ರತ ಅವ್ರು ತೊಗೊಂಡ್ರೆ ನೀನು ಅಂದರೆ ಒಂದು ಹಾಫ್ ಸೀಸನ್ ಆದಮೇಲೆ ಆದಮೇಲಿಂದ ಅವ್ರು ಆಟ ಸ್ಟಾರ್ಟ್ ಮಾಡಿದ್ದು. ಬಟ್ ಸಂಗೀತ ಮತ್ತು ಸಂಗೀತ ವಿನಯ್ ಆಯಿತು, ಕಾರ್ತಿಕ್ ಆಯಿತು, ಈ ಮೂರು ಜನ ಕೂಡ ಫಸ್ಟ್ ಡೇಯಿಂದನೂ ಕೂಡ ಅವರು ಯಾವ ರೀತಿಯಾಗಿ ಆಟ ಸ್ಟಾರ್ಟ್ ಮಾಡ್ಕೊಂಬಂದಿದ್ರು ಅದೇ ರೀತಿಯಾಗಿ ಇನ್ಫ್ಯಾಕ್ಟ್ ಅಂದರೆ ಕೊನೆ ದಿನವೂ ಕೂಡ ಅದೇ ರೀತಿಯಾಗಿದ್ದಾರೆ ಅವರು. ಸೊ ನನ್ನ ಪ್ರಕಾರ ಮೇ ಬಿ ಸಂಗೀತನೇ ವಿನ್ನರ್ ಮಾಡಿಸ್ತಾರೆ ಬಿಗ್ ಬಾಸ್ ಅವರು. ಹೇಳಕ್ಕೆ ಬರಲ್ಲ, ಪ್ರತಾಪ್, ಸಂಗೀತ ಮತ್ತು ಕಾರ್ತಿಕ್ ಮೂರು ಜನದಲ್ಲಿ ಯಾರು ಜನ ಯಾರು ಬೇಕಾದರೂ ಆಗ್ಬೋದು. ಇನ್ಫ್ಯಾಕ್ಟ್ ಅಂದರೆ ವಿನಯ್ ಅವ್ರದ್ದು ಸ್ವಲ್ಪ ಡೌಟ್ ಇದೆ ನನಗೆ. ಯಾಕಂದರೆ ಇವಾಗ ಅವ್ರು ಮೂರು ಜನಕ್ಕೆ ಇರುವಂಥ ಫ್ಯಾನ್ಸ್ಗಳು ವಿನಯ್ಗೆ ಅಷ್ಟೊಂದು ಫ್ಯಾನ್ಸ್ಗಳು ಇಲ್ಲ. ಯಾಕಂದರೆ ವಿನಯ್ ಅವರು ಅವ್ರು ಮೂರು ಜನನ ಅಪೋಸಿಟಾಗಿ ತೊಗೊಂಡಿದ್ರಿಂದ ಸೊ ಸ್ವಲ್ಪ ಫ್ಯಾನ್ಗಳ ಸಂಖ್ಯೆ ಕಡಿಮೆ ಆಗಿದೆ ಅನ್ಕೋತೀನಿ ವಿನಯ್ ಅವ್ರಿಗೆ. ಸೊ ನಿಮ್ಗೆ ಅನಿಸುತ್ತೆ ಯಾರು ವಿನ್ನರ್ ಆಗ್ಬೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಏನು ಮಾತಾಡೋಂತ ಗೊತ್ತಾಗ್ತಿಲ್ಲ. ನಾನು ತು ನಾನು ತುಂಬ ಅಂದರೆ ಅಂದ್ಕೊಂಡಿದ್ದೆ ವರ್ತೂರವ್ರು ಅಟ್ಲೀಸ್ಟ್ ಒಂದು ತರ್ಡ್ ಅಥವಾ ಫೋರ್ತ್ ಪ್ಲೇಸಲ್ಲಿ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಬಿಗ್ ಬಾಸ್ ಮುಂದೆ ಒಂದು ಆಟ ಇರುತ್ತೆ. ಸೊ ಅವರು ಕೂಡ ಅಂದರೆ ಟಿ ಆರ್ ಪಿ ಕೂಡ ಎಲ್ಲ ಚೆಕ್ ಮಾಡಿಕೊಂಡು ಫಸ್ಟ್ ಡೇಯಿಂದ ಯಾವ ರೀತಿ ಆಟ ಆಡ್ಕೊಂಡು ಬಂದಿದ್ದಾರೆ ಅದನ್ನೆಲ್ಲ ಅದನ್ನೆಲ್ಲ ಕೂಡ ತಲೆಯಲ್ಲಿ ಇಟ್ಕೊಂಡೇ ವಿನ್ನರ್ ಅನೌನ್ಸ್ ಮಾಡ್ತಾರೆ. ಸೊ ವರ್ತೂರವರು ಓಕೆ ನಾಲ್ಕನೇ ಪ್ಲೇಸ್, ಐದನೇ ಮತ್ತು ಮೂರು ಐದನೇ ಪ್ಲೇಸ್ ಓಕೆ ವರ್ತೂರವ್ರಿಗೆ, ಆರನೇ ಪ್ಲೇಸ್ ತುಕಾಲಿ, ಐದನೇ ಪ್ಲೇಸ್ ವರ್ತೂರವರು, ನಾಲ್ಕನೇ ನಾಲ್ಕನೇ ಪ್ಲೇಸ್ ಬಂದು ವಿನಯ್ ಅನ್ಕೋತೀನಿ, ಎರಡು ಮತ್ತು ಮೂರು ಬಂದು ಕಾರ್ತಿಕ್ ಮತ್ತು ಪ್ರತಾಪ್ ಅವರು. ಸೊ ಫಸ್ಟ್ ಪ್ಲೇಸ್ ಸಂಗೀತ ಕೊಡ್ಬೋದು ಬಿಗ್ ಬಾಸ್ ಅವರು ಅಂತ. ಸೊ ಹೇಳಕ್ಕೆ ಬರಲ್ಲ, ಫ ಒನ್ ಟು ತ್ರೀಯಲ್ಲಿ ಸಂಗೀತ, ಕಾರ್ತಿಕ್, ಪ್ರತಾಪ್ ಮೂರು ಜನ ಯಾರಾದರೂ ಬರ್ಬೋದು. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋಲಿ. ಬಾಯ್.